ವೀಕ್ಷಕರೇ, ನಾವೀಗ ನಿತಿನ್ ಶಾಂತವೇರಿ ಅವರ ತಂದೆ ತಾಯಿಯವ್ರನ್ನ ಮಾತಾಡ್ಸಿದ್ದೀವಿ.
ಅಂತೇಳಿ ಶಾಂತವೇರಿ.
ನಾಗರಾಜ್ ಶಾಂತವೇರಿ ಅಲ್ಲ? ಆಮ, ನಿಮ್ಮ ಹೆಸರು?
ಗಾಯತ್ರಿ ಶಾಂತಿ.
ಗಾಯತ್ರಿ, ಗಾಯತ್ರಿ ಶಾಂತವೇರಿ. ಓಕೆ, ಈಗ ನಿಮ್ಮ ಮಗ KPLಗೆ ಸೆಲೆಕ್ಟ್ ಆಗಿದ್ದಾರೆ, ಅದಕ್ಕೆ ನಿಮ್ಮ ಅಭಿಪ್ರಾಯ ಅಂದರೆ ನಿಮ್ಗೆ ಏನು ಅನಿಸ್ತಿದೆ ಅದ್ರ ಬಗ್ಗೆ?
ಹೌದು ಸರ್,
ಭಾಳ ಸಂತೋಷ.
ಸಂತೋಷ ಆಗಿದೆ ನಿಮಗೆ?
ತುಂಬ ಸಂತೋಷ ಆಗಿದೆ ಸರ್.
ಈಗ ಆ್ಯಕ್ಚುಲಿ ತಂದೆ ತಾಯಿಗಳಿಗೆ ಆ್ಯಕ್ಚುಲಿ ಮಕ್ಕಳು ಆಟ ಆಡೋದು ಇಷ್ಟನೇ, ಹಾಗಂತ ಆಟ ಆಡ್ಕೊಂಡೇ ಇರೋದು ಇಷ್ಟ ಆಗಲ್ಲ ಕೆಲವರಿಗೆ. ಆ ನಿಟ್ಟಿನಲ್ಲಿ ನೀವು ಹಿಂದೆ ಎಲ್ಲ ಅವರಿಗೆ ಬೈದಿರ್ತೀರಿ ಸಾಮಾನ್ಯವಾಗಿ. ನಿಮ್ಗೆ ಅದ್ರ ಬಗ್ಗೆ ಏನು ಅನ್ಸುತ್ತೆ? ಈಗ ಮುಂಚೆ ಹೇಳಿದ್ದಕ್ಕೂ ಈಗ ಈಗ ಆಗಿರೋದಕ್ಕೂ?
ಅಲ್ಲ, ನಾವು ಭಾಳ ಸಲ ಎಂತ ಮಾರಾಯ, ಎಷ್ಟು ವರ್ಷದಿಂದ ಬೆಂಗಳೂರಲ್ಲೇ ಇದ್ದು ಅಂತ ಏನಾದ್ರು ಒಂದು ಉದ್ಯೋಗ ಮಾಡ್ಬೋದಲ್ಲ, ನಾವು ಎಷ್ಟು ಸಹಕಾರ ಮಾಡೋಕ್ಕೆ, ನಮ್ಮ ಒಂದು ಫ್ರೆಂಡ್ಸು ಅವರು ಇವರು ಸಹಕಾರದಿಂದ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದರೂ ಎಷ್ಟು ಟೈಮ್ ಹೀಗೆ ಮಾಡೋಕ್ಕಾಗ್ತದೆ ಅಂತೇಳಿ ನಾವು ಹೇಳ್ತಾ ಇದ್ದು.
ಹಾಂ,
ಆದರೆ ನಿನ್ನೆ ಒಂದು 3 ಗಂಟೆಗೆ ಫೋನ್ ಮಾಡಿದಾಗ ಭಾರಿ ಸಂತೋಷ ಆಯಿತು.
ಖುಷಿ ಆಯ್ತಲ್ಲ. ಅಮ್ಮ, ನಿಮಗೂ ಅಷ್ಟೇ, ನಿಮ್ಮ ಮಗ ಏನಾಗಬೇಕಂತ ನೀವು ಅನ್ಕೊಂಡಿದ್ರಿ, ಈಗ
ಸರ್, ಅವನಿಗೆ ನಾವು ಎಜುಕೇಷನ್ ಮಾಡಿಸಿರೋದು ಅವನಿಗೆ ಇಂಜಿನಿಯರ್ ಏನಾದ್ರು ಮಾಡಲಿ ಅಂತ ಹೇಳ್ಕೊಂಡು.
ಮಾಡ್ಬೇಕಂತ? ಹಾಂ,
ಹೌದು, ಆದರೆ ಅವನು ಹೋಗ್ತಿರೋ ಫೀಲ್ಡೇ ಬೇರೆ ಆಯಿತು. ಅವನು ಮೂಡುಬಿದ್ರೆಯಲ್ಲಿ ಶಾಲೆಗೆ ಸೇರಿಸಿದಾಗ ಅಲ್ಲಿ ಅವನು ಕ್ರೀಡೆ ನೋಡಿ ಸುತ್ತಮುತ್ತ ಎಲ್ಲ ಸ್ವಲ್ಪ ಜನ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ.
ಹೆಲ್ಪ್ ಮಾಡಿದ್ದಾರೆ.
ನೆಂಟರು ಇರ್ಬೋದು, ನಮಗೆ ವಿಶ್ವಾಸದವ್ರು ಇರ್ಬೋದು, ಅಥವಾ ನಮ್ಮ ಫ್ರೆಂಡ್ಸ್ ಸರ್ಕಲ್ ಇರ್ಬೋದು, ಹಾಂ, ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ.
ಫ್ರೆಂಡ್ ಸರ್ಕಲ್ ನಿಮ್ಮದು, ಅವ್ರದ್ದು ಎಲ್ಲ ಫ್ರೆಂಡ್ ಸರ್ಕಲ್ ಮಾಡಿದ್ದಾರೆ. ಹ್ಞೂ
ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಅವನಿಗೆ ಅಲ್ಲಿ ಇನ್ನೂ ದೊಡ್ಡ ಲಿಂಕ್ ಸಿಕ್ಕಿ ಇನ್ನೂ ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ. ಹ್ಞೂ,
ಹಾಂ, ಬೆಳೆದಿದ್ದಾನೆ. ಅವರಿಗೆಲ್ಲರಿಗೂ ನಮ್ಮಿಂದ ಒಂದು ದೊಡ್ಡ ಅಭಿನಂದನೆ ಹೇಳ್ತೀನಿ, ಇಷ್ಟಪಡ್ತೀನಿ.
ಓಕೆ. ಒಟ್ಟಾರೆ ಈಗ ಏನಾಗಿದೆ ಅಂದರೆ, ನಮ್ಮ ತೀರ್ಥಹಳ್ಳಿ ತಾಲೂಕಿಗೆ ಈಗ ಒಂದು ಹೆಸರು ಬಂದಿದೆ. ಅಂದರೆ ಶಾಂತವೇರಿ, ಅದು ಆರಗದ ಈ ಕುಗ್ರಾಮದ ಶಾಂತವೇರಿಯ ಪಟ್ಟಣ ಅಂದರೆ ಗ್ರಾಮದಲ್ಲಿ ಇಂಥ ಒಂದು ಪ್ರತಿಭೆ ನಮಗೆ ಸಿಕ್ಕಿರೋದು ನಿಜವಾಗ್ಲೂ ತೀರ್ಥಹಳ್ಳಿ ಜನತೆಗೆ ಒಂದು ಖುಷಿ ಆಗ್ತಾ ಇದೆ.
ಅದು ಎಲ್ಲರಿಗೂ ಭಾಳ.
ಯಾಕಂದರೆ ಈಗಾಗಲೇ ನಾವು ತಿಳಿದುಪಟ್ಟಂಗೆ KPLಗೆ ಇಲ್ಲಿವರೆಗೂ ತೀರ್ಥಹಳ್ಳಿ ತಾಲೂಕಿನಲ್ಲಿ ಯಾರು ಸೆಲೆಕ್ಟ್ ಆಗಿರಲಿಲ್ಲ. ಆ ನಿಟ್ಟಿನಲ್ಲಿ ಸೆಲೆಕ್ಟ್ ಆಗಿದ್ದಕ್ಕೆ ನಮ್ಮ ತೀರ್ಥಹಳ್ಳಿಯ ಚಾನಲ್, ನ್ಯೂಸ್ ಚಾನಲ್ ಆದ ಸಾನ್ನಿಧ್ಯ ಚಾನಲ್ ಮುಖಾಂತರ ಹಾಗೂ ನಿಮ್ಮ ಮುಖಾಂತರ ನಮ್ಮ ಎಲ್ಲ ತೀರ್ಥಹಳ್ಳಿ ಜನತೆ ಮುಖಾಂತರ ಅವ್ರನ್ನ ಶುಭ ಹಾರೈಸ್ತಾ ನಿಮ್ಮೊಂದಿಗೆ ಮಾತಾಡೋಕ್ಕೆ ನಿಜವಾಗ್ಲೂ ಖುಷಿ ಅನಿಸಿದೆ. ಧನ್ಯವಾದಗಳು ಸರ್. ನಾವಿವತ್ತು ನಿತಿನ್ ಅವರ ಫ್ರೆಂಡ್ಸ್ ಜೊತೆಗಿದ್ದೀವಿ ರೀ. ಅವರು ಅಂದರೆ ನಿತಿನ್ ಅವ್ರ ಬಗ್ಗೆ ಅವರ ಫ್ರೆಂಡ್ ಸರ್ಕಲ್ ಏನು ಹೇಳ್ತಾರೆ ಅಂತ ನಾವು ಕೇಳೋಣ. ಅವ್ರ ಬಗ್ಗೆ ಅವನು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ನಮ್ಮೊಂದಿಗೆ ಹಂಚ್ಕೊಳ್ಳಿ ಸರ್.
ನಿತಿನಿಗೆ ಲಾಸ್ಟ್ ಇಯರೇ ಸಿಗಬೇಕಿತ್ತು, ಅವನಿಗೆ ಚಾನ್ಸ್ ಸಿಗಬೇಕಿತ್ತು KPL.
KPL. ಹ್ಞೂ
ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದ. ಅವ್ನು ಬಿಡ್ಡಿಂಗ್ ಆಗೋ ಟೈಮಿಗೆ ನಾವಿಬ್ಬರು ಜೊತೆಗೇ ಇದ್ವಿ, ಆಗುತ್ತಾ ಆಗುತ್ತಾ ಅಂತ ವೆಯ್ಟ್ ಮಾಡ್ತಾಯಿದ್ವಿ.
ಹಾಂ
ಕೊನೆಯ ಮೂಮೆಂಟಲ್ಲಿ ಹೋಯಿತು.
ಹಾಂ ಹಾಂ
ಅದೇ ಬೇಜಾರಿತ್ತು ನಮಗೆ. ಈ ಸರಿನೂ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ದ.
ಹ್ಞೂ
ಆದರೂ ಒಂದು ಬಿಡ್ಡಿಂಗಿಂದ ಒಂದು 3-4 ದಿನದ ಹಿಂದೆ ಸ್ವಲ್ಪ ಸೈಲೆಂಟ್ ಆಗಿದ್ದ, ಏನಾಗುತ್ತೋ ಏನಾಗುತ್ತೋ ಅಂತ ಆ ಟೆನ್ಷನಲ್ಲಿ ಇದ್ದ.
ಟೆನ್ಷನ್.
ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ದ. ಆದರೂ ನಾವೆಲ್ಲ ಆಗುತ್ತೆ ಆಗುತ್ತೆ ಅಂತ ಆ ಧೈರ್ಯದಲ್ಲೇ ಇದ್ವಿ.
ಹ್ಞೂ
ಅದೇ ಒಂದು ಹುಬ್ಳಿ ಅವ್ರು ತಗೊಂಡಾಗ ಭಾಳ ಖುಷಿ ಆಯ್ತು ನಮಗೆ.
ಹ್ಞೂ ಒಟ್ಟಾರೆ ನಿಮಗಂತೂ ಈಗ
ಆದರೆ ಅವನು ಇನ್ನೂ ಈಗ ಅವನಿಗೆ ಫಸ್ಟ್ ಸ್ಟೆಪ್ಪು, ಅವನು ಅದರಲ್ಲಿ ಯಶಸ್ವಿ ಆಗ್ತಾನಂತ ನಮ್ಗೆ ಗೊತ್ತು. ಅವ್ನ ಗ್ಯಾರಂಟಿ ಇನ್ನೂ ಮುಂದೆ ಬರುತ್ತೆ, ಇನ್ನೂ ಮುಂದೆ
ನಿಮ್ಗೆ ಗ್ಯಾರಂಟಿ ಇದೆ ನಿಮಗೆ ಅವ್ರ ಬಗ್ಗೆ.
ಸರ್, ನೀವೇನು ಹೇಳ್ತೀರಿ ಸರ್?
ಸರ್, ತುಂಬ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದರೆ ತೀರ್ಥಹಳ್ಳಿ ತಾಲೂಕಲ್ಲೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು.
ಹಾಂ, ತಾಲೂಕು KPLಗೆ ಸೆಲೆಕ್ಟ್ ಆಗಿದ್ದು.
ತೀರ್ಥಹಳ್ಳಿ ತಾಲೂಕಲ್ಲಿ ಫಸ್ಟ್ ಟೈಮ್ KPLಗೆ ಸೆಲೆಕ್ಟ್ ಆಗಿದೆ. ನೋಡಿದಾಗ ಶಿವಮೊಗ್ಗ ಡಿಸ್ಟಿಕಲ್ಲಿ ಇರ್ಬೋದು, ಆದರೆ ಒಂದು 25 ವರ್ಷ ಅವನಿಗೆ, 25 ಇಯರ್ಸ್.
ಹ್ಞೂ ಹಾಂ, ಎಸ್,
ಅವನು ಸಾಧಾರಣ ಒಂದು 5 ವರ್ಷದಿಂದ ಭಾರಿ ಕಷ್ಟಪಟ್ಟಿದ್ದಾನೆ, ನನಗೆ ಗೊತ್ತಿದೆ. ಯಾಕಂದರೆ ಟೆನ್ನಿಸಲ್ಲಿ ಒಳ್ಳೆ ಹೆಸರು ಮಾಡ್ದ, JKಗೆ ಆಡ್ದ, RKಗೆ ಆಡ್ದ, ಇನ್ನೂ ಹಲವಾರು ಟೀಮ್ಗೆ ಆಡಿದ್ದಾನೆ. ಮತ್ತು ಮನೇಲಿ ಬೈಸ್ಕೊಂಡು ಬೆಂಗಳೂರಿಗೆ ಹೋದ. ಬೆಂಗಳೂರು ತುಂಬ ಕಷ್ಟಪಟ್ಟಿದ್ದಾನೆ. ಗೊತ್ತಲ್ಲ ನಿಮಗೆ, ಈ ಊರು ಮನೆ ಏನು ಹೇಳ್ತಾರೆ ಹೇಳಿ, ಅವ್ನು ಏನು ಮಾಡ್ತಾನೆ, ಇವನ ಕೈಲಿ ಆಗಲ್ಲ, ಏನೂ ಮಾಡಲ್ಲ, ಏ ದುಡ್ಡು ಬೇಕು ಕಣೋ, ಒಳಗೆ ಹೋಗ್ಬೇಕಾದ್ರೆ ದುಡ್ಡು ಬೇಕು, ಆಗಲ್ಲ, ರಾಜಕೀಯ ಇದೆ, ಇವನಿಗೆ ಆಗಲ್ಲ, ಇವನು ಸುಮ್ಮನೆ ಟೈಮ್ ಎಲ್ಲ ಹಾಳು ಮಾಡ್ತೀವಿ.
ಹೌದು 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 ಹ್ಞೂ ಹೌದು ಹಾಂ
ಪಾಸಿಟಿವ್ ಥಿಂಕ್ ಮಾಡೋನು, ಏನು ಹೇಳಿದ್ರೆ ಸ್ಟ್ರಾಂಗ್ ಆಗಿ ಹೇಳಿ, ಏ ಹಾಗಲ್ಲ ಮಗ, ಹೀಗಲ್ಲ ಮಗ ಅಂತ ಹೇಳೋ ಮನುಷ್ಯ ಅವನು.
ಹಾಂ, ಮನ್ಸತ್ತು.
ಮತ್ತು ಮೆಂಟಲಿ ಸ್ಟ್ರಾಂಗ್ ಅವನು.
ಸರಿ ಸರಿ ಸರಿ.
ಯಾವತ್ತು ಯಾರು ಏನು ಹೇಳಿದ್ರು ಅವನು ತಲೆಗೆ ಹಾಕೊಳ್ತಿರ್ಲಿಲ್ಲ.
ಅವ್ರ ಮೈಂಡ್ ಸೆಟ್ ಆ ಥರ ಮಾಡ್ಕೊಂಡಿಯಾರ ಅವರು, ಆ ಥರ ಸ್ಟ್ರಾಂಗ್ ಆಗಿದ್ದಾರೆ.
ಅವ್ನು ಮೆಂಟಲಿ ಸ್ಟ್ರಾಂಗ್ ಆಗಿದ್ದ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವನಿಗೆ ಲಾಸ್ಟ್ ಟೈಮ್ ಆಗಬೇಕಿತ್ತು, ಆಗಲಿಲ್ಲ. ಯಾಕಂದರೆ ಅವನಿಗೆ ಇದು ಮೊದಲ ಹೆಜ್ಜೆ.
ಹೌದು,
ಅವನೊಂದು 4ರಿಂದ 5 ವರ್ಷ ಕಷ್ಟಪಟ್ಟಿದ್ದಾನೆ.
ಹಾಂ,
ಮೊದಲ ಹೆಜ್ಜೆ ನೆಕ್ಸ್ಟು ಆ ಹೆಜ್ಜೆ ಸಕ್ಸಸ್ ಆಗಿ ಅವ್ನು ಬೆಸ್ಟ್ ಕೊಟ್ಟು ಇನ್ನು ಅವ್ನು IPL ನಮ್ಮ ಇಂಡಿಯಾಕ್ಕೆ ಆಗಲಿ ಅಂತ ಆಡಲಿ ಅಂತ ನಂದು ಮತ್ತು ನಮ್ಮ ತೀರ್ಥಹಳ್ಳಿ ಜನತೆ ಎಲ್ಲರ ಆಶಯ ಕೂಡ.
ನೀವು ಒಟ್ಟಾರೆ ನಿಮ್ಮಿಬ್ಬರಿಗೂ ಕೂಡ ತುಂಬ ಅಲ್ಲ, ಒಟ್ಟಾರೆ ನೀವಿಬ್ಬರಿಗೂ ಈಗ ಒಟ್ಟಾರೆ ಅವರು KPLಗೆ ಸೆಲೆಕ್ಟ್ ಆಗಿದ್ದಕ್ಕೆ ನಿಮ್ಮಿಬ್ಬರಿಗೂ ತುಂಬ ಖುಷಿಯಾಗಿದೆ ಅಂತ, ತುಂಬ ಖುಷಿಯಾಗಿದೆ ಅಲ್ಲ ಸರ್?
ಮೊದಲ ಹೆಜ್ಜೆ ಯಶಸ್ಸಿನ ಹೆಜ್ಜೆ ಆಗಲಿ ಮುಂದೆ. ತುಂಬ ಅಂದರೆ ತುಂಬ ಖುಷಿ ಇದೆ. ಹೌದು ಸರ್,
ನಮಗಂತ ಅಲ್ಲ, ಆಲ್ಮೋಸ್ಟ್ ಆಲ್
ಹಾಂ,
ಆಲ್ಮೋಸ್ಟ್
ತೀರ್ಥಹಳ್ಳಿ ಏನಂದರೆ ತೀರ್ಥಹಳ್ಳಿಯಿಂದ ಯಾರೂ ಹೋಗಿಲ್ಲ, ಈಗ ಎಲ್ಲರೂ ನಾವೇ ಹೋಗಿದ್ದೀವಿ ಆ ಸ್ಟೇಜ್ಗೆ ಅನ್ನೋ ಅಷ್ಟು ಖುಷಿ ಪಡ್ತಾರೆ.
ಆಗಿದೆ ಸರ್.
ಆ ಥರ ಅನ್ಸುತ್ತೆ ಸರ್.
ಎಲ್ಲ ನೀವೆಲ್ಲ ನೋಡ್ಬೋದು, ಎಲ್ಲರ ಸ್ಟೇಟಸಲ್ಲೇ ನಿತಿನ್ ಶಾಂತವೇರಿ.
ಹೌದು, ಅದು ನಾವು ಇವತ್ತು ಬೆಳಗ್ಗೆಯಿಂದ ನೋಡ್ತಾನೆ ಇದ್ದೀವಿ ಅದನ್ನು.
ಹೌದು ಸರ್, ಖಂಡಿತ.
ಸ್ಟೇಟಸಲ್ಲಿ ಇದ್ದಾರೆ ಎಲ್ಲರೂ ನೋಡ್ಕೊಂಡೇ ಬಂದಿದ್ದೀವಿ. ನಿಜವಾಗ್ಲೂ ಖುಷಿ ಆಗ್ತಿದೆ ಸರ್ ನಿಮ್ಮಂಥ ಫ್ರೆಂಡ್ಸ್ಗಳು. ಅಂದರೆ ನೀವು ಉತ್ತೇಜನ ಕೊಡೋದು ಮುಖ್ಯ. ಬರೀ ಯಾರೊಬ್ಬರು ಒಂದು ಸ್ಥಾನಕ್ಕೆ ಏರ್ತಾರೆ ಅಂದ ತಕ್ಷಣ ಅವರಿಗೆ ನೀವು ಹುರಿದುಂಬಿಸಿ ಕಳಿಸಿರಲ್ಲ, ಅದು ಬೇಕಾಗಿರುತ್ತೆ. ಅವತ್ತು ಫ್ರೆಂಡ್ ಸರ್ಕಲ್ಲೇ ಫಸ್ಟ್ ಆಗ್ತದೆ. ಯಾಕಂದರೆ ನೀವು ಒಡನಾಡಿಗಳು ಮಾತಾಡೋದು ವ್ಯತ್ಯಾಸ ಇರುತ್ತೆ, ಬೇರೆ ದೊಡ್ಡವರು ಮಾತಾಡೋದು ಸ್ಟೈಲೇ ಬೇರೆ ಇರ್ತದೆ. ಆ ಲೆಕ್ಕದಲ್ಲಿ ನಿಮ್ಮಿಬ್ಬರು ಸಪೋರ್ಟಿವ್ಸು ಇದಿರೋದ್ರಿಂದ ತುಂಬ ಖುಷಿ ಆಗ್ತಿದೆ ಸರ್. ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ನಾವಿವತ್ತು ತೀರ್ಥಹಳ್ಳಿ ತಾಲೂಕಿನ ಆರ್ಗ ಗ್ರಾಮದ ಶಾಂತವೇರಿ ಅನ್ನುವ ಒಂದು ಗ್ರಾಮದಲ್ಲಿ ಇದ್ದೇವೆ. ಇಲ್ಲಿನ ವಿಶೇಷ ಏನಂದರೆ, ಈ ಸತಿ ನಮ್ಮ ತೀರ್ಥಹಳ್ಳಿಗೆ ಹೆಮ್ಮೆ ಪಡುವಂಥ SANIDHYA NEWS OF KARNATAKA ಚಾನಲ್ನಿಂದ ನಿತಿನ್ ಶಾಂತವೇರಿ ಅವರನ್ನ ನಾವಿವತ್ತು ಸಂದರ್ಶನ ಮಾಡಿಕೊಂಡು ಅವರ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೀವಿ.
Thank you. First of all, ಹೆಸರು ನಿತಿನ್ ಶಾಂತವೇರಿ. ಸೊ ಬೆಳೆದಿದ್ದು ಎಲ್ಲ ಇಲ್ಲೇ. ಸೊ ಮತ್ತು ಅಪ್ಪ ಅಮ್ಮನ ಹೆಸರು ಗಾಯತ್ರಿ, ಅಪ್ಪನ ಹೆಸರು ನಾಗರಾಜ್, ತಂಗಿ ಕೂಡ ಇದ್ದಾಳೆ ನೇಹ ಅಂತ. ಇನಿಷಿಯಲಿ ಕಾಲೇಜ್ ಡೇಸು ಪ್ರೈಮರಿ ಎಲ್ಲ ಥರ್ಡ್ ಸ್ಟ್ಯಾಂಡರ್ಡ್ ತನಕ ಇಲ್ಲೇ ಓದಿದೆ. ಆಮೇಲೆ ತೀರ್ಥಹಳ್ಳಿ ಸೆಂಟ್ ಮೇರೀಸಲ್ಲಿ ಓದಿದೆ. ಆಮೇಲೆ ಜೂನಿಯರ್ ಕಾಲೇಜಲ್ಲಿ ಓದಿದೆ, ಕಾಲೇಜು PU. ಮತ್ತು ಆಮೇಲೆ ಡಿಪ್ಲೊಮೊ ಕೂಡ ಸಹ್ಯಾದ್ರಿ ಪಾಲಿಟೆಕ್ನಿಕಲ್ ಮುಗಿಸಿದೆ. ಆಮೇಲೆ ಬೆಂಗಳೂರು.
ಮೊಟ್ಟ ಮೊದಲನಾಗಿ ನಮ್ಮ SANIDHYA NEWS OF KARNATAKA ಹಾಗೂ ತೀರ್ಥಹಳ್ಳಿ ಜನತೆ ಪರವಾಗಿ ನಿಮಗೆ KPL Karnataka Maharaja trophy ಇದಕ್ಕೆ ಆಯ್ಕೆಯಾಗಿದ್ದಕ್ಕೆ ನಿಮಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
Maharaja trophy. Thank you.
So
ಹಾಗೆಯೇ ನೀವು ಈ ಹಿಂದೆ ಅಂದರೆ ಮೊದಲ ಆಡಿದ ಕ್ಲಬ್ ಯಾವುದು?
ಇಲ್ಲಿ ತೀರ್ಥಹಳ್ಳಿಲಿ ಫಸ್ಟ್ ನಾನು ಆಡಿರೋ ಕ್ಲಬ್ ಅಂದರೆ city cricket club.
City.
So obviously ಅವರಿಂದನೇ ನನಗೆ ಲೆದರ್ ಕ್ರಿಕೆಟು ಸ್ಟಾರ್ಟಿಂಗ್ ಇನಿಷಿಯಲಿ ಪರಿಚಯ ಆಗಿದ್ದು. ಸೊ ಅದಕ್ಕೂ ಮುಂಚೆ ಟೆನ್ನಿಸ್ ಕ್ರಿಕೆಟ್ ಆಡ್ತಾಯಿದ್ದೆ ನಾನು. ಸೊ ಫಸ್ಟ್ ಆಡಿದ ಕ್ಲಬ್ ಅದೇ. ಸೊ ಫಸ್ಟ್ ಮ್ಯಾಚ್ ಅಂದ್ಬಿಟ್ಟು ಅದು ಅಪೋಸಿಟ್ ಟೀಮ್ ನೆನಪಿಲ್ಲ ನನಗೆ.
ಹಾಂ,
ಫಸ್ಟ್ ಶಿವಮೊಗ್ಗ ನವಲೆ ಗ್ರೌಂಡಲ್ಲಿ ಫಸ್ಟ್ ಮ್ಯಾಚ್ ಆಡಿದ್ದು.
ಶಿವಮೊಗ್ಗದಲ್ಲಿ.
ಹಾಂ,
ಓಕೆ, ನಿಮಗೆ ಈ ಕ್ರಿಕೆಟ್ ಆಡಲಿಕ್ಕೆ ಪ್ರೇರಣೆ ಅನ್ನೋದು ಏನು?
ಏನು ಹೇಳಕ್ಕಂದರೆ ನಮ್ಮ ಸುತ್ತಮುತ್ತ ಈ ಆರ್ಗ, ಸೊ ಇದ್ರ ಸುತ್ತಮುತ್ತ ನಾವು ನೋಡೋಕ್ಕೋದ್ರೆ ಒಳ್ಳೊಳ್ಳೆ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪ್ಲೇಯರ್ಸ್ ಇದ್ದಾರೆ. So tennis ball cricket team ಚೆನ್ನಾಗಿದೆ.
ಹ್ಮ್
ಸೊ ಆಲ್ಮೋಸ್ಟ್ ಅದೇ ಎನ್ವಿರಾನ್ಮೆಂಟಲ್ಲಿ ಬೆಳ್ಕೊಬಂದಿದ್ದೆ ನಾನು.
ಹ್ಮ್
ಸೊ ಆರ್ಗದಲ್ಲಿ ಗ್ರೌಂಡ್ ಇದೆ, ಅಗ್ಲು ಬಾಗ್ಲಲ್ಲಿದೆ, ಹಿರೇಸರದಲ್ಲೂ ಎಲ್ಲ ಚೆನ್ನಾಗಿ ಆಡೋರು.
ಹ್ಮ್
ಸೊ ಅದು ನಂಗೆ ಆಬ್ವಿಯಸ್ಲಿ ಆ ಎನ್ವಿರಾನ್ಮೆಂಟಲ್ಲಿ ಇದ್ದಾಗ ನನಗೂ ಆಡಬೇಕು ಆ ಥರ ಫೀಲ್ ಚೆನ್ನಾಗಿರ್ತಾಯಿತ್ತು.
ಹ್ಮ್
ಸೊ ಇನಿಷಿಯಲಿ ಒಂದು ಮತ್ತು ಕಾಲೇಜ್ ಟೈಮಲ್ಲೂ ಏಯ್ತಲ್ಲಿ ಇಂದ ಜೂನಿಯರ್ ಕಾಲೇಜಲ್ಲಿದ್ವಿ. ಸೊ ನಮ್ದು ಅಲ್ಲೂ ಫ್ರೆಂಡ್ಸ್ ಜೊತೆ ತುಂಬ ಆಡ್ತಾಯಿದ್ದೆ.
ಹ್ಮ್.
ಸೊ ಕ್ಲಾಸ್ಮೇಟ್ಸ್ ಜೊತೆ ಎಲ್ಲ ಅಲ್ಲೂ ಸ್ವಲ್ಪ ಕ್ರಿಕೆಟ್ ಎನ್ವಿರಾನ್ಮೆಂಟ್ ಫ್ರೆಂಡ್ಸೇ ಜಾಸ್ತಿ ಇದ್ದರು. ಸೊ ಅಲ್ಲಿ ಆಗಿಂದ ಸ್ವಲ್ಪ ಕ್ರಿಕೆಟ್ದು ಜಾಸ್ತಿ ಇಷ್ಟ.
ಓಕೆ, ನೀವು ಕ್ರಿಕೆಟನ್ನು ಚಾಯ್ಸ್ ಮಾಡಿದಿರಿ, ಆಡ್ತಿದ್ದೀರಿ. ನಿಮಗೆ ಈ ಕ್ರಿಕೆಟ್ ಆಟದಲ್ಲಿ ಆದರ್ಶವಾಗಿ ಇರೋ ಒಂದು ಆಟಗಾರರ ಬಗ್ಗೆ ಒಂದು ಸ್ವಲ್ಪ ಏನಾದ್ರು ಹೇಳ್ತಾರೆ ಅದ್ರ ಬಗ್ಗೆ?
ಆಬ್ವಿಯಸ್ಲಿ ಫಸ್ಟು ಯಾರ್ದು ಹೆಸ್ರು ಹೇಳ್ತಿದ್ದೆ ನಂಗೆ ಗೊತ್ತಿಲ್ಲ, ಬಟ್ ಈಗಂತೂ ನಾನು ಅಭಿಮನ್ಯು ಮಿಥುನ್ ಅವ್ರ ಹೆಸ್ರು ಹೇಳ್ತೀನಿ.
ಹ್ಮ್
ಸೊ ಅವ್ರ ಜೊತೆ ಜಾಸ್ತಿ ಇರ್ತೀನಿ, ಸೊ ಅವ್ರು ನೋಡ್ತಿದ್ದೀನಿ ನನಗೆ.
ಹ್ಮ್ ಹ್ಮ್
ಸೊ ಅವ್ರ ಬಗ್ಗೆ ನಂಗೆ ಜಾಸ್ತಿ ಗೊತ್ತಾಗದೇ ಇರುತ್ತೆ, ಅವ್ರ ಮೈಂಡ್ ಸೆಟ್ ಅದ್ರ ಬಗ್ಗೆ ಎಲ್ಲ.
ಹ್ಮ್.
ಸೊ ಪ್ರೆಸೆಂಟ್ ಅಂತೂ ನಾನು ಅವ್ರ ಹೆಸರೇ ತಗೋತೀನಿ.
ತರಬೇತಿ ಮಾಡ್ಕೊಂಡಿದ್ದೀರಿ, ತರಬೇತಿ ಮತ್ತು ನೀವು ಅದಕ್ಕೋಸ್ಕರ ಏನು ಶ್ರಮ ಮಾಡ್ತೀರಿ, ಹೇಗೆ ಅಭ್ಯಾಸ ಮಾಡ್ಕೊತಿದ್ದೀರಿ ಅನ್ನೋ ಬಗ್ಗೆ?
ಹಾಂ, ಸ್ಟಾರ್ಟಿಂಗ್ ಡೇಸಲ್ಲಿ ಅಷ್ಟೇ ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಅಂದರೆ ಟೆನ್ನಿಸ್ ಕ್ರಿಕೆಟಲ್ಲೂ ನಾನು ಜೈ ಕರ್ನಾಟಕ ಟೀಮ್ ರೆಪ್ರೆಸೆಂಟ್ ಮಾಡಿದ್ದೆ ಆವಾಗಲೇ. ಸೊ ನನಗೆ ಟೆನ್ನಿಸ್ ಕ್ರಿಕೆಟ್ದೇ ಬಿಟ್ಟರೆ ಲೆದರ್ ಕ್ರಿಕೆಟ್ದಷ್ಟು ಐಡಿಯಾನೂ ಇರಲಿಲ್ಲ. ಮತ್ತು ಆಬ್ವಿಯಸ್ಲಿ ತುಂಬ ಏನಾದ್ರು ಕೇಳೋಣ ಯಾರನ್ನಾರು ಅಂತ ಅಂದರೆ ಈ ಎನ್ವಿರಾನ್ಮೆಂಟಲ್ಲಿ ಅಷ್ಟು ಯಾರು ನಂಗೆ ಪರಿಚಯ ಇರೋರು ಅಷ್ಟು ಆಡಿದವರು ಗೊತ್ತಿರಲಿಲ್ಲ. ಸೊ ಇಲ್ಲಿ ಒಂದು ನಮ್ಮ ತೀರ್ಥಹಳ್ಳಿಲಿ ನ್ಯಾಷನಲ್ ಇದರಲ್ಲಿ
ಹ್ಮ್.
ಸುಬ್ಬಣ್ಣ ಅಂತ ಇದ್ದಾರೆ. ಅವರು ಬೆಂಗಳೂರಿಂದ ಬಂದಾಗ ಸ್ವಲ್ಪ ಹೇಳಿದರು ನನಗೆ. ಸೊ ಹಿಂಗೆ ಹಿಂಗೆ ವರ್ಕ್ ಆಗುತ್ತೆ ಇದೆಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮ್ಯಾಚಸ್ ನಮ್ಮಲ್ಲೆಲ್ಲ ಆಡಿದ್ಮೇಲೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದರು, ಹಿಂಗೆ ಹಿಂಗೆ ಆಗತ್ತೆ, ಈ ಥರ ಎಲ್ಲ ಒಂದು ಸ್ಟೇಜ್ ಇರುತ್ತೆ, ಝೋನ್ಸ್ ಇರುತ್ತೆ, ಇದನ್ನೆಲ್ಲ ಆಡಿದ್ರೆ ಈ ನೆಕ್ಸ್ಟ್ ಸ್ಟೇಜಿಗೆ ಹೋಗ್ಬೋದು ಅಂತ ಒಂದು ಸ್ವಲ್ಪ ಹೇಳ್ಕೊಟ್ಟಿದ್ರು ಅವಾಗ. ಸೊ ಆವಾಗಿಂದ ನಂಗೆ ಸ್ವಲ್ಪ ಐಡಿಯಾ ಇತ್ತು. ಮತ್ತು ಕಲಾಮಣ್ಣ ಸ್ವಲ್ಪ ಎಲ್ಲ ಹೇಳಿದರು. ಸೊ ಒನ್ಸ್ ನನಗೆ ಝೋನ್ಸು ಡಿಸ್ಟಿಕ್ಕು ಸ್ಟಾರ್ಟಿಂಗಲ್ಲೇ ಫಸ್ಟ್ ವರ್ಷ ಡಿಸ್ಟಿಕ್ ಆಡಿದಾಗಲೇ ನಂಗೆ ಝೋನ್ ಸೆಲೆಕ್ಷನ್ ಸಿಕ್ತು.
ಹ್ಮ್.
ಸೊ ಆವಾಗ ಅಲ್ಲಿ ಆಲ್ರೆಡಿ ಆಡಿದವರು ಹುಡುಗರು ಏನಿದ್ರು ಅವ್ರ ಜೊತೆ ಎಲ್ಲ ಸೇರಿದಾಗ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಾ ಬಂತು. ಸ್ಟಿಲ್ ಅದು ಕಮ್ಮಿನೇ ಆಗಿತ್ತು. ಅದಾದಮೇಲೆ ನಾನು ಬೆಂಗಳೂರಲ್ಲಿ ಝೋನ್ಸ್ ಎಲ್ಲ ಸೆಲೆಕ್ಷನ್ ಆದಮೇಲೆ ಒಂದು ಸ್ವಲ್ಪ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡೋಣ ಅಂತ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡೋಣ. ಇನಿಷಿಯಲಿ 6 ಮಂತಲ್ಲಿ ಆವಾಗಲೂ ನಂಗೆ ಅಷ್ಟೇನು ಮೆಚುರಿಟಿ ಅಂತ ಅನಿಸಿಲ್ಲ ನನಗೆ. ಸೊ ಒನ್ಸ್ ನಾನು ಯಾವುದೋ ರೆಡ್ ಬುಲ್ ಕ್ಯಾಂಪ್ ಅಂತ ಬೌಲಿಂಗ್ ಇರುತ್ತೆ ಸ್ಪೀಡ್ ಸ್ಟಾರ್ದು. ಸೊ ಅದಕ್ಕೆ ಟ್ರಯಲ್ಸ್ ಕೊಟ್ಟು ಊರಿಗೆ ಬಂದಿದ್ದೆ ಇಂಜುರಿ ಆಗಿ. ಸೊ ತಿರ್ಗಾ ನಂಗೆ ಅಲ್ಲಿಂದ ರಾಜಸ್ಥಾನ್ ರಾಯಲ್ಸಿಂದ ಕಾಲ್ ಬರುತ್ತೆ. ಸೊ ಮತ್ತೆ ನಾನು ಅಲ್ಲಿ ಹೋಗಿ ಕ್ಯಾಂಪ್ ಎಲ್ಲ ಅಟೆಂಡ್ ಮಾಡಾದ್ಮೇಲೆ, ಅಲ್ಲಿ ಬೌಲಿಂಗ್ ಮಾಡಾದ್ಮೇಲೆ ನನಗೆ ಹೀಗೆ ಚೆನ್ನೈಯಲ್ಲಿ ಇರ್ತಾ ಮಿಥುನ್ ಅಣ್ಣ ನನ್ನ ನೋಡ್ತಾರೆ.
ಹ್ಞೂ.
ಸೊ ಅವ್ರು ನೋಡಾದ್ಮೇಲೆ, ಅವ್ರು ಸಿಕ್ಕಾದ್ಮೇಲೆ ನನಗೆ ಈ ಹೇಗೆ ಟ್ರೈನ್ ಮಾಡ್ಬೋದು, ಹೇಗೆ ಇಂಪ್ರೂವ್ ಮಾಡ್ಕೋಬೋದು, ಸೊ ಆ್ಯಕ್ಷನ್ ಅಂದರೆ ಯಾವ ಥರ ಮಾಡ್ಬೋದು, ಯಾವ ಥರ ಬಾಡಿನ ಮೇಂಟೈನ್ ಮಾಡ್ಕೋಬೇಕು, ಪ್ರತಿಯೊಂದು ಆಬ್ವಿಯಸ್ಲಿ ಅವರಿಂದನೇ ನಾನು ಕಲ್ತಿದ್ದು. ಅಂದರೆ ಕಂಪ್ಲೀಟ್ ಕ್ರಿಕೆಟ್ನ ಒಂದು ಸ್ಟ್ರಕ್ಚರ್ ಅವರಿಂದ ಕಲ್ತಿದ್ದು. ಸೊ ಅಲ್ಲಿ ತನಕ ನಾನು ಒನ್ ಐಡಿಯಾದಲ್ಲಿ ಸ್ವಲ್ಪ ಮಾಡ್ತಾ ಇದ್ದೆ, ಮತ್ತು ಸ್ವಲ್ಪ ಸ್ವಲ್ಪ ಇನ್ಪುಟ್ ಸಿಗ್ತಾ ಇತ್ತು, ಸಾಕಾಗ್ತಿರ್ಲಿಲ್ಲ.
ಓಕೆ, ನಿಮಗೆ ಈಗ KPLಗೆ ನೀವು ಆಯ್ಕೆ ಆಗಿದ್ದೀರಿ.
ಹ್ಞೂ.
ನಿಮ್ಗೆ ಆಯ್ಕೆ ಆದ ತಕ್ಷಣ ನಿಮಗೆ ಅನುಭವ ಹೆಂಗೆ, ಅಂದರೆ ಏನು ಅನಿಸ್ತು?
ಇಲ್ಲ ಸರ್, ಅಂದರೆ ಲಾಸ್ಟ್ ಇಯರ್ ಅನ್ಸೋಲ್ಡ್ ಆಗಿದೆ.
ಹ್ಞೂ.
ಸೊ ಲಾಸ್ಟ್ ಇಯರು ಅನ್ಸೋಲ್ಡ್ ಆಗಿದೆ, ಪರ್ಫಾರ್ಮೆನ್ಸ್ ಮಾಡಿದೆ ಲಾಸ್ಟ್ ಇಯರ್.
ಹ್ಞೂ.
ಸೊ ನನಗೆ ಅನಿಸ್ತಾ ಇತ್ತು ಒಂದು ಸಲ, ಅದು ಬೇರೆ ನಾನು ಏಜ್ ಲಿಮಿಟ್ ಕ್ರಿಕೆಟ್ ಏನೂ ಆಡಿರಲಿಲ್ಲ. ಸೊ ಒಂದು ಸಲ ಅನ್ನಿಸ್ತಾ ಇತ್ತು ಒಂದು ಸಲ ಆಗಬೇಕು, ಆಪರ್ಚುನಿಟಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಮತ್ತು ಈ ಸಲ ಸ್ವಲ್ಪ ಹೋಪ್ಸ್ ಇತ್ತು. ಈ ಸಲನೂ ಟೂರ್ನಮೆಂಟ್ YSR tournament ಅಂತ ನಮಗೆ ನಡೆಸ್ತಾರೆ.
ಹ್ಞೂ.
ಸೊ ಅದರಲ್ಲೂ ಮತ್ತು ಲೀಗಲ್ಲೂ ಚೆನ್ನಾಗಿ ಮಾಡಿದೆ.
ಹ್ಞೂ.
ಸೊ ಆಬ್ವಿಯಸ್ಲಿ ಒಂದು ಸ್ವಲ್ಪ ಹೋಪ್ಸ್ ಇತ್ತು, ಈ ಸಲ ಚೆನ್ನಾಗಿ ಮಾಡಿದ್ದೀನಲ್ಲ ಆಗತ್ತೆ ಅಂತ. ಹೋಪ್ಫುಲಿ thanks ಹೇಳ್ತೀನಿ ಹುಬ್ಳಿಯವರು ಪಿಕ್ ಮಾಡಿ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ.
ಹ್ಞೂ.
ಸ್ವಲ್ಪ ಆಲ್ಮೋಸ್ಟ್ ತುಂಬ ಜನ ಒಟ್ಟಿಗೆ ಆಡ್ದವರೇ ಇದ್ದೀವಿ.
ಹ್ಞೂ.
ಏನಕ್ಕಂದ್ರೆ ನಾವು ಅಲ್ಲಿ ಫಸ್ಟ್ ಡಿವಿಷನ್ ಲೀಗ್ ಆಡ್ತೀವಲ್ಲ ಬೆಂಗಳೂರಲ್ಲಿ. ಸೊ ಆಲ್ಮೋಸ್ಟ್ ಎಲ್ಲ ಗೊತ್ತಿರೋರು ಇದ್ದಾರೆ. ಬಟ್ ತುಂಬ ಒಳ್ಳೆ ಸೀನಿಯರ್ಸ್ ಅಂದರೆ ಈಗ ಅಭಿನವ್ ಮನೋಹರ್, ನಾವು ಫಸ್ಟ್ ಇಯರ್ BUCC ಆಡಿದಾಗ ಅಭಿನವ್ ಮನೋಹರ್ ಕೂಡ ನಮ್ಮ ಟೀಮಲ್ಲೇ ಇದ್ದರು. ಅವ್ರ ಜೊತೆನೂ ಆಡಿದ ಎಕ್ಸ್ಪೀರಿಯನ್ಸ್ ಇದೆ. ಮತ್ತು ಲಾಸ್ಟ್ ಇಯರ್ ಹುಬ್ಳಿಲಿ ಸೊ ಅನ್ಸೋಲ್ಡ್ ಆದಾಗ ಅವರು ನನ್ನ ಅಂದರೆ ಯಾರು ಇಟ್ಕೊಂಡಿದ್ರು ಜೊತೆಗೆ, ಸೊ ಬ್ಯಾಕಪ್ ಆಗಿ.
ಹ್ಞೂ. ಬ್ಯಾಕಪ್.
ಸೊ ನಂಗೆ ಆಲ್ಮೋಸ್ಟ್ ಸ್ಟಾಫು ಕೋಚು ಎಲ್ಲ ಸ್ವಲ್ಪ ಗೊತ್ತಿರೋರೇ ಇದ್ದಾರೆ. ಮತ್ತು ದೇವದತ್ ಪಡಿಕಲ್ ಅವರಿದ್ದಾರೆ.
ಹ್ಞೂ.
ಸೊ ತುಂಬ ಎಕ್ಸ್ಪೀರಿಯನ್ಸ್ಡು, ತುಂಬ ಹೆಸರು ಮಾಡಿದವರು ಕೂಡ.
ಹ್ಞೂ.
ಅವ್ರ ಜೊತೆ ಆಡೋಕ್ಕೆಲ್ಲ ತುಂಬ ಖುಷಿ ಇದೆ.
ನಿಮ್ಮ ಮುಂದಿನ ಗುರಿಗಳೇನಿದೆ ಸರ್?
ಆಬ್ವಿಯಸ್ಲಿ ಸರ್, ಒಳ್ಳೆ ಆಪರ್ಚುನಿಟಿ ಇದು.
ಹ್ಞೂ.
ಸೊ ಇದನ್ನು ಯೂಸ್ ಮಾಡ್ಕೊಳೋದೇ ನನಗೆ ತುಂಬ ಮೇನ್ ಅನಿಸ್ತಾ ಇದೆ. ನಾನು ಸೆಲೆಕ್ಷನ್ ಆದಾಗ ಕೂಡ ಅದನ್ನೇ ಯೋಚನೆ ಮಾಡಿದೆ. ಸೊ ಸಿಕ್ಕಿರೋ ಆಪರ್ಚುನಿಟಿನ ಯೂಸ್ ಮಾಡ್ಕೋಬೇಕನ್ನೋದೇ ಮೇನ್ ಗುರಿ ಸರ್ ಈಗ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಂಗೆ ಅನಿಸ್ತಿದೆ ಅದಾಡಬೇಕು ಇದಾಡಬೇಕಂತ. ಫಸ್ಟ್ ಸ್ಟೆಪ್ ನಾನು ಈ ಆಪರ್ಚುನಿಟಿನ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು.
ನೀವು ಇನ್ ಕೇಸ್ IPL ಅಥವಾ ಭಾರತೀಯ ಕ್ರಿಕೆಟ್ ಇದಕ್ಕೆ ಸೇರ್ಕೊ ಅವಕಾಶ ಸಿಕ್ಕಿದ್ರೆ ಏನು ಮಾಡ್ತೀರಿ sir?
Obviously sir, obviously 100% ಎಲ್ಲ ಕಡೆ ಎಲ್ಲರ ಕ್ರಿಕೆಟ್ಗೂ ಅದೊಂದು ಆಸೆ ಇದ್ದೇ ಇರುತ್ತೆ, ಈ ಥರ ಆಗತ್ತೆ ಅಂತ. ಸೊ ಹೋಪ್ಫುಲಿ ಬೆಸ್ಟ್ ಕೊಡೋಕೆ ಟ್ರೈ ಮಾಡ್ತೀನಿ ಅಷ್ಟೇ. ಸೊ ಯಾವುದೇ ಸಿಚುವೇಶನ್ ಆದರೂ, ಈಗ ನಾವು IPL ಅಂತ ಅಲ್ಲ, ಈಗ ನಾಳೆ KPL ಆಡಿದ್ರು ನಮ್ಮ ಬೆಸ್ಟೇ ಕೊಡೋಕೆ ಟ್ರೈ ಮಾಡೋದು. ಹೋಪ್ಫುಲಿ ನಮ್ಮ ಬೆಸ್ಟ್ ಕೊಡೋಕೆ ಟ್ರೈ ಮಾಡ್ತೀನಿ.
ಓಕೆ, ನಿಮಗೆ ಈ ಥರ ಹವ್ಯಾಸಗಳಂತ ಏನಾದ್ರು ಇದೆ ಸರ್?
ಸ್ಪೋರ್ಟ್ಸ್ is main ನಂದು. ಅವಾಗ್ಲಿಂದನೂ ವಾಲಿಬಾಲ್ ಆಡ್ತಿದ್ವಿ, ಸೊ ಕ್ರಿಕೆಟ್ ಆಡ್ತಿದ್ವಿ, ಸೊ ಹೈ ಜಂಪು, ಈ ಥರ ಸ್ಪೋರ್ಟ್ಸೇ ಬಿಟ್ಟರೆ ಜಾಸ್ತಿ ಅದನ್ನ ಬಿಟ್ಟು ಹವ್ಯಾಸ ಅಂತ ನಾನು ಏನು ಮೆನ್ಷನ್ ಮಾಡಲ್ಲ. ಟ್ರಾವೆಲಿಂಗ್ ಎಲ್ಲ ಇಷ್ಟ.
ಹ್ಞೂ.
ಕ್ರಿಕೆಟ್ ಆಡೋದ್ರಿಂದ ಟ್ರಾವೆಲಿಂಗ್ ಆಲ್ಮೋಸ್ಟ್ ಮಾಡದೆ ಅದರಲ್ಲೇ ಮಾಡ್ತೀವಿ.
ಆಲ್ಮೋಸ್ಟ್ ಅದ್ರ ಜೊತೆಗೆ ಹೇಳ್ತೀನಿ.
ಸೊ ಆ ಥರ.
ಸೊ ನೀವು ಟೈಮ್ ಸಿಕ್ಕಿದಾಗೆಲ್ಲ ಯಾವುದಕ್ಕೆ ಮೀಸಲಾಗಿಡ್ತೀರಿ ಅಂದರೆ ಟೈಮನ್ನು? ಟೈಮ್ ಸಿಗ್ ಬಿಡಿ.
ಈಗ ಲಾಸ್ಟು 4 ಇಯರ್ಸಿಂದ ಹೇಳಬೇಕಂದ್ರೆ ಸರ್, ರೂಟೀನ್, ಒಂದು ರೂಟೀನ್ ಇದೆ, ಅದನ್ನು ಫಾಲೋ ಮಾಡ್ಕೊಂಡು ಹೋಗೋದ್ರಲ್ಲೇ ಸ್ವಲ್ಪ ಟೈಮ್ ಆಗುತ್ತೆ.
ಹಾಂ.
ಇನ್ನು ಉಳ್ದಿದ್ದ ಟೈಮ್ ರೆಸ್ಟ್ ಅಂತ ಹೇಳಿದ್ರೆ ರೆಸ್ಟ್ ಮಾಡ್ತೀವಿ.
ಹ್ಞೂ.
ಮತ್ತು ಆಬ್ವಿಯಸ್ಲಿ ಫ್ರೆಂಡ್ಸ್ನೆಲ್ಲ ಜಾಸ್ತಿ, ಫ್ರೆಂಡ್ಸ್ ಸರ್ಕಲ್ ಚೆನ್ನಾಗಿದ್ದಾರೆ, ಫ್ರೆಂಡ್ಸ್ನೆಲ್ಲ ಚೆನ್ನಾಗಿ ಮೀಟ್ ಮಾಡ್ತೀವಿ.
ಹಾಂ, ಅವ್ರನ್ನ ಮೀಟ್ ಮಾಡ್ತೀರಿ. ಹ್ಞೂ.
ಸೊ ಅದು ಬಿಟ್ಟು ಬೇರೆ ಎಕ್ಸ್ಟ್ರಾ ಅಂತ ಏನು, ಕಾಲೇಜ್ ಟೈಮಲ್ಲಿ ಕಾಲೇಜ್ ಇತ್ತು.
ಹ್ಞೂ.
ಕಾಲೇಜ್ ಆದಮೇಲೆ ಈಗ ಕ್ರಿಕೆಟ್ ಅಂತ ಫುಲ್ ಕೊಡ್ತಾ ಇದ್ದಾಗ 100% ಕ್ರಿಕೆಟಿಗೆ ಕೊಡೋಕೆ ಟ್ರೈ ಮಾಡ್ತಿದ್ದೆ ನಾನು. So last fitness, morning fitness, so bowling session ಮತ್ತು ಈವ್ನಿಂಗ್ ರಿಕವರಿ ಸೆಷನ್ನು, ಈ ಥರ ಎಲ್ಲ ವರ್ಕ್ ಮಾಡಿದ್ದೀನಿ ನಾನು. ಸೊ ಆಬ್ವಿಯಸ್ಲಿ ಅದೊಂದು ರೂಟೀನ್ ಬೆಳಗ್ಗೆ ಸ್ಟಾರ್ಟ್ ಆದರೆ ಈವ್ನಿಂಗು ಮುಗಿಯೋ ಅಷ್ಟೊತ್ತಿಗೆ ಒಂದು ರೂಟೀನ್ ಆಗಿರ್ತಿತ್ತು, ಟಯರ್ಡ್ ಆಗಿರ್ತಿತ್ತು.
ಹಾಂ. ಹ್ಞೂ.
ಸೊ ಇನ್ನು ಈವನ್ ಬ್ಯಾಚುಲರ್ಸ್ ಬೇರೆ.
ಹ್ಞೂ.
ಸೊ ಕುಕ್ಕಿಂಗು ಆ್ಯಕ್ಚುಲಿ ಹೇಳಬಾರ್ದು, ನನ್ನ ಫ್ರೆಂಡ್ಸ್ ಎಲ್ಲ ಜೊತೆಗಿದ್ದವ್ರು ಅವಾಗ ಮಾಡಿದ್ರು, ಈಗ ತಂಗಿ ಇದ್ದಾಳೆ.
ಅದೇ ಅದೇ.
ಸೊ ಆ ಥರ ರೂಟೀನ್ ಹೋಗ್ತಾ ಇರುತ್ತೆ.
ಈಗ ನಿಮಗೆ ಇದಕ್ಕೆ ನಿಮ್ಮ ಕುಟುಂಬದ ಬೆಂಬಲ ಹೇಗಿದೆ?
ಆಬ್ವಿಯಸ್ಲಿ ಫಸ್ಟ್ ನಂಗೆ ಅನಿಸಿದ್ದು ಸಪೋರ್ಟಿವ್ ಇದ್ದಾರೆ ತುಂಬ, ಅದ್ರ ಬಗ್ಗೆ ಏನಿಲ್ಲ. ಬಟ್ ಎಲ್ಲ ಈ ಎನ್ವಿರಾನ್ಮೆಂಟಲ್ಲಿ ಅವರಿಗೂ ಅನಿಸುತ್ತೆ, ಯಾರು ಇಲ್ಲ ಏನಾಗತ್ತೆ ಏನು ಅಂತ ಅವರಿಗೂ ಭಯ ಇರುತ್ತೆ. ಬಟ್ ನಾ ಹಾಗೆ ನೋಡೋಕೆ ಹೋದರೆ ಸ್ವಲ್ಪ ಸಖತ್ ಸಪೋರ್ಟಿವ್ ಆಗೇ ಇದ್ದರು. ನಂಗೆ ಏನಾರು ಎದ್ರಿಗೆ ಹೇಳಿದ್ರು ಒಂದ್ಸಲ ಆ ಮೂಮೆಂಟಿಗೆ, ಮತ್ತೆ ಆಮೇಲೆ ಮತ್ತೆ ನಮ್ಗೆ ಸಪೋರ್ಟ್ ಮಾಡ್ತಿದ್ರು.
ಹ್ಞೂ. ಹ್ಞೂ.
ಸೊ ಅದಕ್ಕೆ ನಂಗೆ ಖುಷಿ ಇದೆ, ಅದ್ರ ಬಗ್ಗೆ ಏನು ಅನಿಸಿಲ್ಲ. ಸಾಕು, ಇಷ್ಟು ಸಪೋರ್ಟ್ ಇದ್ದಿದ್ದಕ್ಕೆ ನಾನು ಆಡೋಕ್ಕಾಯ್ತು. ತುಂಬ ಏನು ಪ್ರೆಷರ್ ಹಾಕಿಲ್ಲ ನನಗೆ. ಸೊ ಹೇಳ್ತಿದ್ರು ಒಂದೆರಡು ಮಾತು, ಆಬ್ವಿಯಸ್ಲಿ ಎಲ್ರಿಗೂ ಹೇಳ್ದಂಗೆ ನೋಡು ಎಷ್ಟು ವರ್ಷ ಆಯಿತು ಏನು ಅಂತ. ಬಟ್ ಸಖತ್ ಸಪೋರ್ಟ್ ಮಾಡಿದ್ದಾರೆ.
ಆ ಲೆಕ್ಕದಲ್ಲಿ ನಿಮಗೆ ಫ್ರೆಂಡ್ಸ್ ಇದ್ದೀರಂತ ಈಗಾಗಲೇ ಹೇಳಿದ್ರಿ.
ಹ್ಞೂ.
ಫ್ರೆಂಡ್ ಸರ್ಕಲ್ ಈಗ ನಿಮ್ಮ ಟೀಮ್ ಜೊತೆ ಆಡಿದವರು ಅಥವಾ ನೀವು ಪ್ರಾಕ್ಟೀಸ್ ಮಾಡುವಾಗ ಆಡಿದವರು, ಇವರೆಲ್ಲ ಅಭಿಪ್ರಾಯ ಏನಾಗಿದೆ ಈಗ ನೀವು ಸೆಲೆಕ್ಟ್ ಆಗಿರ ಅಂತ ಹೇಳಿ ಏನು ಅವ್ರದ್ದು?
ಇಲ್ಲ, ಆ್ಯಕ್ಚುಲಿ ನನ್ನ ಫ್ರೆಂಡ್ಸು ಲಾಸ್ಟ್ ನನ್ನ ಜೊತೆಗೆ ಈಗ ಪ್ರೆಸೆಂಟ್ ಆಡ್ತಿರೋದು ಎಲ್ಲರೂ ಅಂದರೆ ಲೈಕ್ ಆಬ್ವಿಯಸ್ಲಿ ಇವ್ರು ಡಿಸರ್ವಿಂಗ್ ಅನ್ನೋ ಥರನೇ ಅಂದರು.
ಹ್ಞೂ.
ಲೈಕ್ ನಾನು ಲಾಸ್ಟ್ 3 ಇಯರ್ಸಿಂದ ಅವ್ರ ಜೊತೆನೇ ವರ್ಕ್ ಮಾಡ್ತಿದ್ದೆ, ಅವ್ರ ಜೊತೆನೇ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹ್ಞೂ.
ಸೊ ಅವರು ಕೂಡ ನೋಡಿದರು, ಬೌಲಿಂಗ್ ನೋಡಿದರು.
ಹ್ಞೂ. ಹ್ಞೂ.
ಸೊ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸು ನಿನ್ನೆ ಕಾಲ್ ಮಾಡಿದವರೆಲ್ಲ, ಮೆಸೇಜ್ ಮಾಡಿದವ್ರು, ಸ್ಟೋರೀಸ್ ಎಲ್ಲ ಆಲ್ಮೋಸ್ಟ್ ಇವರು ಡಿಸರ್ವಿಂಗ್ ಮಗ. ಲಾಸ್ಟ್ ಇಯರ್ ಕೂಡ ಹೇಳಿದ್ರು you deserve ಒಂದು ಚಾನ್ಸ್ ಅಂತ.
ಹ್ಞೂ.
ಸೊ ಅವರು ಸಖತ್ ಸಪೋರ್ಟಿವ್ ಫ್ರೆಂಡ್ಸು.
ಫ್ರೆಂಡ್ಸು.
ಅಂದರೆ ಆ ಎನ್ವಿರಾನ್ಮೆಂಟ್ ನಂಗೆ ಸಖತ್ ಪಾಸಿಟಿವ್ ಎನ್ವಿರಾನ್ಮೆಂಟ್ ಅನ್ಸತ್ತೆ ನನ್ನ ಫ್ರೆಂಡ್ ಸರ್ಕಲ್ನಾಗೆ.
ಹ್ಞೂ. ಫ್ರೆಂಡ್ಸ್.
ಏನು ನಾನೀಗ ಬೆಂಗಳೂರಲ್ಲಿ ಅವ್ರ ಜೊತೆ ಇದ್ದೀನಿ, ತುಂಬ ಪಾಸಿಟಿವ್ ಎನ್ವಿರಾನ್ಮೆಂಟ್ ಅನ್ಸತ್ತೆ.
ಹ್ಞೂ.
ಸೊ ಅವರು ನಿನ್ನೆನೂ ಅದೇ ಅಂದರು, you are deserving, like ಆ ಥರ ಇನ್ನು ಚೆನ್ನಾಗಿ ಮಾಡು, ಇಲ್ಲಿಂದ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡು, ಆ ಥರ.
ಹ್ಞೂ. ನೀವು ಇಲ್ಲಿ ತನಕ ಆಡಿದ ಆಟದಲ್ಲಿ ಯಾವುದೋ ಒಂದು ಮೆಮೊರಬಲ್, ಅಂದರೆ ಒಂದು ಉತ್ತಮ ಅತ್ಯುತ್ತಮ ಶಾಟ್ ಅಥವಾ ಮೆಮೊರಬಲ್ ಇರೋ ಒಂದು ಪಂದ್ಯಾವಳಿ ಅದ್ರ ಬಗ್ಗೆ ಒಂದು.
ಹ್ಞೂ.
ಸೊ ಬೆಸ್ಟ್ ಅಂತ ಹೇಳಿದ್ರೆ ನಾನು ಲಾಸ್ಟ್ ಇಯರು ಸರ್ ಸೈಯದ್ ಮೇಲೆ ಒಂದು YSR trophy ಆಡ್ತೀವಿ.
ಹ್ಞೂ
ಸೊ ಮಯಾಂಕ್ ಅಗರ್ವಾಲು ನಾವು ಎಲ್ಲ ಒಟ್ಟಿಗೆ ಆಡ್ತೀವಿ ಆ ಮ್ಯಾಚು.
ಹ್ಞೂ ಹ್ಞೂ
ಸೊ ಆ ಮ್ಯಾಚಲ್ಲಿ ಇದೇ T20 selections match ನಡೀತಾ ಇರುತ್ತದು. ಸೊ ನಾನು ಇನಿಷಿಯಲಿ ಸಖತ್ ಒಳ್ಳೆ ಸ್ಟಾರ್ಟ್ ಕೊಡ್ತೀನಿ.
ಹ್ಞೂ
ಸೊ ಮನೋಜ್ ಬಾಂಡ್ಗೆ ಈಗೇನು ಬೆಂಗಳೂರಲ್ಲಿ RCBಗೆ ಆಡ್ತಾ ಇದ್ದಾರೆ.
ಹ್ಞೂ
ಸೊ ಅವ್ರ ವಿಕೆಟ್ ಕೂಡ ತೆಗಿತೀನಿ ನಾನು.
ಹಾಂ
ಸೊ ಆ ಸ್ಪೆಲ್ ನನಗೆ ಸಖತ್ ಇಷ್ಟ ಆಗುತ್ತೆ. 4 ಓವರ್ ಸ್ಪೆಲ್ ಕಂಟಿನ್ಯೂ ಆಗ್ತೀನಿ.
ಹ್ಞೂ
ಸೊ ಆ ಸ್ಪೆಲ್ ನಂಗೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ
ಸೊ ಆ ಸ್ಪೆಲ್ ನಾನು ಸಖತ್ ಎಂಜಾಯ್ ಮಾಡಿದ್ದೇನೆ. ಆ್ಯಂಡ್ ಈ ಸಲ YSR trophy first match 3 overs 3 run 1 wicket ತೆಗೆದಿದ್ದೆ. ಸೊ ಆ ಸ್ಪೆಲ್ ಈ ಥರ ಒಂದೊಂದು ಸ್ಪೆಲ್ ಇದೆ.
ಹ್ಞೂ
ಆ ಥರ ಸ್ಪೆಲ್ ಹಾಸನದಲ್ಲಿ ಒಂದು ಆಡಿದ್ದೆ, ಸಮಥಿಂಗ್ ಮೆಮೊರೇಬಲ್. ಆ ಥರ ಒಳ್ಳೊಳ್ಳೆ ಬೌಲಿಂಗ್ ಆ ಥರದ್ದೆಲ್ಲ ನೆನಪಿದೆ ತುಂಬ.
ಒಟ್ಟಾರೆ YSR trophy ಬಗ್ಗೆ ನಿಮ್ಗೆ ಜಾಸ್ತಿ
YSR trophy ಅಂದರೆ ಈಗ ರೀಸೆಂಟಾಗಿ ಆಡಿದ್ದೆ ಅಲ್ವಾ, ಸೊ ಅದ್ರ ಬಗ್ಗೆ ಚೆನ್ನಾಗಿ ನೆನಪಿದೆ.
ಆಡಿದ್ದು. ಹ್ಞೂ ಹ್ಞೂ
ಮತ್ತು ಚೆನ್ನಾಗಿದೆ, ಒಂದು ಒಳ್ಳೊಳ್ಳೆ ಪರ್ಫಾರ್ಮ್ ಮಾಡಿದ್ದೆಲ್ಲ ನೆನಪಿದೆ.
ಈಗ ನಿಮ್ಮ ಪ್ರಕಾರ ಅಂದರೆ ನಿಮ್ಮೂರಿನ ಈ ಥರ ಕ್ರಿಕೆಟ್ ಆಟ ಆಡ್ತಾರಲ್ಲ, ಆ ಹುಡುಗರಿಗೆ ನಿಮ್ಮ ಸಂದೇಶ ಏನು? ಅಂದರೆ ಜನರಲಾಗಿ ಕ್ರಿಕೆಟು ಅದ್ರ ಬಗ್ಗೆ ಏನು
ಏನಿಲ್ಲ ಸರ್, ನಾವೇನು ಟೆನ್ನಿಸ್ ಜಾಸ್ತಿ ಆಡ್ತೀವಿ.
ಸಲಹೆ ಕೊಡೋದಾದ್ರೆ ಜನರಲಾಗಿ? ಹ್ಞೂ
ಸೊ ತುಂಬ ಸ್ವಲ್ಪ ಕಂಫರ್ಟ್ ಝೋನ್ ಬಿಟ್ಟು ನಾವು ಹೊರಗೆ ಬಂದು ಮಾಡಬೇಕು.
ಹ್ಞೂ ಹ್ಞೂ
ಮತ್ತು ಈಗ ಈ ಕಡೆ ಎಲ್ಲ ಅಷ್ಟು ಸ್ಪೋರ್ಟ್ಸಿಗೆ ಇದು ಕೊಡಲ್ಲ.
ಹ್ಞೂ
ಒಂದು ವರ್ಷ 2 ವರ್ಷ ಸ್ಪೋರ್ಟ್ಸಿಗೂ ಕೊಟ್ಟು ನೋಡಬೇಕು.
ಹ್ಞೂ
If you are good in that, ಅದನ್ನು ಕಂಟಿನ್ಯೂ ಮಾಡೋದು ಒಳ್ಳೆಯದು.
ಮಾಡೋದು.
ಈಗ ಪ್ರೆಸೆಂಟ್ ಎಜುಕೇಷನಿಗೆ ಎಷ್ಟಿದೆ ಸ್ಪೋರ್ಟ್ಸಿಗೂ ಅಷ್ಟೇ ಇದೆ. ಸೊ ಆ ಥರ ಆನ್ಸರ್.
ಹಾಗೆ ನೀವು ಈ ಸ್ಥಳೀಯ ಮಟ್ಟದಲ್ಲಿ ನೀವು ಬೆಳೆದ್ರಲ್ಲ, ಅದರ ಅವಕಾಶಗಳ ಬಗ್ಗೆ ಏನು ಹೇಳ್ಬೋದು?
ಆಬ್ವಿಯಸ್ಲಿ ನಾನು RK ಸ್ಪೋರ್ಟ್ಸ್ನ ನೆನೆಸ್ಕೊಳ್ಳೇಬೇಕು ಸರ್. ಇಲ್ಲಿ ಫಸ್ಟು ಇಲ್ಲಿ ನಮ್ಮದೇ ಅಗ್ಲು ಬಾಗ್ಲದ ಒಂದು ಟೀಮ್ ಇದೆ.
RK sports ಅಂದರೆ?
ಸೊ RK sports Sarvodaya ಅಂತ.
ಹಾಂ
ಸೊ ಸ್ಟಾರ್ಟಿಂಗ್ ಲೆವೆಲಲ್ಲಿ ನಾನು ಇಲ್ಲಿ ಆರ್ಗದಲ್ಲಿ ಆಡ್ತಾ ಇರ್ಬೇಕಾದ್ರೆ ಅವ್ರ ಟೀಮ್ ತುಂಬ ಶಿವಮೊಗ್ಗ ಮಟ್ಟದಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟಲ್ಲಿ ಸಖತ್ ಒಳ್ಳೆ ಹೆಸರಿತ್ತು.
ಹ್ಞೂ
ಸೊ ಅವ್ರು ನನ್ನ ಹೀಗೆ ಫ್ರೆಂಡ್ಸು, ಒಳ್ಳೆ ಫ್ರೆಂಡ್ಸು ಕರ್ಕೊಂಡೋಗಿ ಅವ್ರ ಜೊತೆ ಆಟ ಆಡಿಸ್ತಿದ್ರು.
ಹ್ಞೂ
ಸೊ ಅಲ್ಲಿಂದ ಈಗೇನು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಕ್ರಿಕೆಟ್ ಜರ್ನಿ. ಅಲ್ಲಿ ತನಕ ನಾನು ಆಡ್ತೀನಿ ಅಂತ ನನಗೂ ಅಂದ್ಕೊಂಡು ಇರಲಿಲ್ಲ. ಸೊ ಅಲ್ಲಿಂದ ಇಂಪ್ರೂವ್ಮೆಂಟಿಂದ RK ಸ್ಪೋರ್ಟ್ಸಿಂದ ಆಡ್ತಾ ನೆಕ್ಸ್ಟು 1 ಇಯರ್ 2 ಇಯರ್ ಜರ್ನಿಲಿ ಅಲ್ಲಿ ಜೈ ಕರ್ನಾಟಕ ಸ್ಪೋರ್ಟ್ಸಿಗೆ ಆಡಿದೆ ಬೆಂಗಳೂರು. ಅದು ಕೂಡ ಒಳ್ಳೆ ರೆಪ್ಯೂಟೆಡ್ ಟೆನ್ನಿಸ್ ಬಾಲ್ ಕ್ರಿಕೆಟ್, ಅದು ಕೂಡ team one of the best team, ಅದು ಕೂಡ ಅದಕ್ಕೆ ಆಡಿದೆ. ಸೊ ಅಲ್ಲೆಲ್ಲ ಚೆನ್ನಾಗಿ ಮಾಡ್ತಿದ್ದೆ. ಅದನ್ನ ನೋಡಿಬಿಟ್ಟು ಇಲ್ಲಿ ಕಲಾಮಣ್ಣವ್ರದ್ದು ಕ್ಲಬ್ ಅವಾಗ ಚೆನ್ನಾಗಿತ್ತು ಆಗ್ತಾ ಇತ್ತು, City cricket club.
City club.
So ಅವರು ನೀನು ಬಾ ಅಂತೇಳಿ ಸುನಿಲ್ ಅಣ್ಣ ಎಲ್ಲ ಒಂದ್ಸಲ ಕರೆದ್ರು. ಸ್ಟಾರ್ಟಿಂಗ್ ಡೇಸಲ್ಲಿ ಹೋಗಿರ್ಲಿಲ್ಲ ನಾನು, ಆಮೇಲೆ ಒಂದ್ಸಲ ಬೈದು ಕರೆದ್ರು, ಹೋದೆ ಆಮೇಲೆ.
ಹಾಂ
ಸೊ ಆಬ್ವಿಯಸ್ಲಿ ಫಸ್ಟ್ ಮ್ಯಾಚ್ ಚೆನ್ನಾಗಾಯ್ತು. ಒಂದು ಹೋಪ್ಸ್, ಅವರು ನೀನು ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿದ್ರು, ಹೋಪ್ಸ್ ಬಂತು. ಸೊ ಎವ್ರಿಥಿಂಗ್ ಝೀರೋಯಿಂದ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ನಾನು RK ಸ್ಪೋರ್ಟ್ಸ್ನೇ ನೆನೆಸ್ತೀನಿ.
ಹಾಂ
ಸೊ ದೇವರ್ ಲೈಕ್ ಅವರು ಈಗಲೂ ಅಷ್ಟೇ ಸಖತ್ ಸಪೋರ್ಟಿವ್ ನನಗೆ, ಈಗಲೂ ಅಷ್ಟೇ ಏನೇ ಮಾಡಿದ್ರು ಸಖತ್ supportive, one of the best friend circle ಇದೆ ಅಂತ ನಾನು ಬಿಲೀವ್ ಮಾಡ್ತೀನಿ.
ಹ್ಞೂ ನೀವು ಒಟ್ಟಿನಲ್ಲಿ ಕ್ರಿಕೆಟ್ನಲ್ಲಿ ಯಾವ ಸ್ಥಾನದಲ್ಲಿ ಆಟ ಆಡ್ತೀರಿ? ಅಂದರೆ ಬ್ಯಾಟಿಂಗು, ಬೌಲಿಂಗು, ಯಾವ್ದಾರ ಅದು ಆಲ್ರೌಂಡ್ರಾ ಏನು?
Pure fast bowler sir, pure fast bowler.
Fast bowler ಆಗಿ. KPL ನೀವು ಆಟ ಆಡ್ಬೇಕಾದ್ರೆ ಯಾರು ಒಂದು ಆಟ ಆಡ್ಬೇಕಂತ ನಿಮ್ಗೆ ಇಂಟ್ರೆಸ್ಟ್ ಜಾಸ್ತಿ ಇತ್ತು? ಹ್ಞೂ
ಏನೂ ಇಲ್ಲ ಸರ್, ಅಂದರೆ ಈಗ ಆಬ್ವಿಯಸ್ಲಿ ಈಗ ಕರುಣ್ ನಾಯರ್ ಅವರು ಸಖತ್ ಫಾರ್ಮಲ್ಲಿದ್ದಾರೆ.
ಹ್ಞೂ
ಕರುಣ್ ನಾಯರ್ ಅವರು ಸಖತ್ ಫಾರ್ಮಲ್ಲಿದ್ದಾರೆ ಮೈಸೂರಿನಲ್ಲೇ. ಆಮೇಲೆ ಎಲ್ಲ ಟೀಮಲ್ಲೂ ಒಳ್ಳೊಳ್ಳೆ ಆಲ್ಮೋಸ್ಟ್ ಒಂದೊಂದು ಇಂಡಿಯಾ ಆಡಿದವರು ಎಲ್ಲರೂ ಕರ್ನಾಟಕ ಬೆಸ್ಟ್ ಬೆಸ್ಟ್ ಪ್ಲೇಯರ್ಸ್ ಇದ್ದಾರೆ. ಅದರಲ್ಲಿ ಮಯಾಂಕ್ ಅಣ್ಣ ಇರ್ಬೋದು, ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ.
ಹ್ಞೂ
ಆಪೋಸಿಟ್ ಆಡಬೇಕು, ಮಯಾಂಕ್ ಅಣ್ಣನ ಜೊತೆ ಆಡಿದ್ದೀನಿ, ಆಪೋಸಿಟ್ ಆಡಿಲ್ಲ, ಆಪೋಸಿಟ್ ಆಡಬೇಕು.
ಹ್ಞೂ
ಸೊ ಈ ಥರ ಎಲ್ಲ ಇದೆ.
ರೆಡ್ ಬುಲ್ ಕ್ಯಾಂಪಿಗೆ ಹೋದಾಗ ಅಲ್ಲಿ ನಿಮ್ಮ ಆಗಿರೋ ಎಕ್ಸ್ಪೀರಿಯನ್ಸ್ ಏನಿತ್ತು, ಹಾಗೆಯೇ ನೀವು ಯಾವ ಬ್ಯಾಟ್ಸ್ಮನಿಗೆ ಬಾಲ್ ಮಾಡಿದ್ರಿಂದ ಬೌಲಿಂಗ್ ಮಾಡಿದ್ರೆ ನಿಮಗೆ ತುಂಬ ಖುಷಿಯಾಗಿದೆ, ಅದ್ರದ್ದು ಎಕ್ಸ್ಪೀರಿಯನ್ಸ್ ಬಗ್ಗೆ ಒಂಚೂರು ಹೇಳಿ.
ಸೊ ರೆಡ್ ಬುಲ್ ಕ್ಯಾಂಪಲ್ಲಿ ಚಾನ್ಸ್ ಸಿಕ್ಕಾಗ, ಸೊ ಕ್ಯಾಂಪ್ ಬಂದ್ಬಿಟ್ಟು ನಾಗ್ಪುರಲ್ಲಿತ್ತು, ನಾಗ್ಪುರ ರಾಜಸ್ಥಾನ್ ರಾಯಲ್ಸ್ದು.
ನಾಗ್ಪುರ್. ಹ್ಞೂ
ಸೊ ಅಲ್ಲಿ ಅವಾಗ ಯಶಸ್ವಿ ಜೈಸ್ವಾಲ್ ಅವರಿದ್ದರು.
ಹಾಂ
ಸೊ ಯಶಸ್ವಿ ಜೈಸ್ವಾಲ್ ಅವರಿಗೆ ಬೌಲಿಂಗ್ ಮಾಡಿದ್ವಿ. ಸೊ ಅದೊಂದು ಖುಷಿ ಇದೆ. ಯಶಸ್ವಿ ಜೈಸ್ವಾಲ್ ಇದ್ದರು, ಮತ್ತು Sarfaraz Khan, Riyan Parag, so almost RR team ಎಲ್ಲರೂ ಇದ್ದರು.
ಹ್ಞೂ ಹ್ಞೂ
ಅವರಿಗೆಲ್ಲ ಬೌಲಿಂಗ್ ಮಾಡೋದು ಖುಷಿ ಇದೆ, ಮಾಡಿದ್ದೀನಿ. ಮೇಯ್ನಾಗಿ ನನಗೆ ಇಂಥವ್ರಿಗೆ ಬೌಲಿಂಗ್ ಮಾಡಿದ ಖುಷಿ ಇದೆ ಅಂದರೆ KL Rahul ಅವರಿಗೆ.
KL Rahul.
KL Rahul ಅವರಿಗೆ ನಾನು MCA ನೆಟ್ಸಲ್ಲಿ ಒಂದು ತುಂಬ ಸಲನೇ ಮಾಡಿದ್ದೀನಿ, ಅವ್ರಿಗೆ ಮಾಡಿದ್ದು ಖುಷಿ ಇದೆ.
ಹ್ಞೂ
ಸೊ ಮತ್ತು KL Rahul ಅವ್ರಿಗೆ ಮಾಡಿ ತುಂಬ ಖುಷಿ ಇದೆ. ಗಾಯಕ್ವಾಡು, ವಾಷಿಂಗ್ಟನ್ ಸುಂದರ್ ಅವರಿಗೆಲ್ಲ ಮಾಡಿದ್ದೀನಿ.
ಗಾಯಕ್ವಾಡ್.
ಬಟ್ KL ರಾಹುಲಿಗೆ ಮಾಡಿರೋದು ತುಂಬ ಒಂಥರ ಸ್ಪೆಷಲ್ ಫೀಲ್ ಅಂತ ಫೀಲ್ ಆಗುತ್ತೆ.
ಹಾಂ. ಹಾಗೇನೆ ಅವರಿಗೂ ಕೂಡ ನಿಮ್ಮ ಬಗ್ಗೆ ಏನಾದ್ರು ಅಂದರೆ ನೀವು ಮಾಡಿದ್ದಕ್ಕೆ ಅವರಿಗೂ ಏನಾದ್ರು ರಿಯಾಕ್ಷನ್ ಮಾಡಿದಾರೆ ನಿಮ್ಮ ಬಗ್ಗೆ?
ಅಂದರೆ ಆಬ್ವಿಯಸ್ಲಿ ಚೆನ್ನಾಗಿ ಮಾಡಿದ್ವಿ. ನಾನು ಮತ್ತು ನನ್ನ ಫ್ರೆಂಡು ಸಂತೋಕ್ ಅಂತ ಇಬ್ಬರು ಹೋಗಿದ್ವಿ, ಇಬ್ಬರು ಚೆನ್ನಾಗಿ ಮಾಡಿದ್ವಿ.
ಹ್ಞೂ
ನೆಕ್ಸ್ಟ್ ಡೇ ಬಂದುಬಿಟ್ಟು ನಾವು ಗಾಯಕ್ವಾಡ್ ಅವರಿಗೆ ಬೌಲಿಂಗ್ ಮಾಡ್ತಾಯಿದ್ವಿ. ಸೊ KL Rahul ಅವರು ರನ್ನಿಂಗಿಗೆ ಬಂದಿದ್ದರು.
ಹ್ಞೂ
ಸೊ ಆಬ್ವಿಯಸ್ಲಿ ಅವರೇ ಕರೆದು ಮಾತಾಡಿಸಿದ್ರು.
ಹಾಂ,
ಸೊ ಅದೆಲ್ಲ ಸ್ವಲ್ಪ ಒಳ್ಳೆ ಮೆಮೊರೇಬಲ್, ಖುಷಿ ಅನ್ಸುತ್ತೆ.
ಖುಷಿ ಅನಿಸುತ್ತೆ, ಮೆಮೊರೇಬಲ್ ಅನಿಸುತ್ತೆ. ನಿತಿನ್ ಅವರೇ, ಈಗಾಗಲೇ ನೀವು ಲೆದರ್ ಬಾಲ್ ಕ್ರಿಕೆಟಲ್ಲಿ ಆಡ್ತಿದ್ದೀರಿ. ನೀವು ಈಗಲೂ ಕೂಡ ಟೆನ್ನಿಸ್ ಬಾಲ್ ಕ್ರಿಕೆಟನ್ನು ಆಡ್ತಿದ್ದೀರಾ? ಹೇಗೆ?
ಸರ್ ಆಡಿದ್ದೀನಿ.
ಹ್ಞೂ
ಸೊ ಫಸ್ಟು ಲೆದರಿಗೆ ಹೋದಾಗ ಬಂದುಬಿಟ್ಟು ಮತ್ತೆ ಶಿವಮೊಗ್ಗದಲ್ಲಿ ನಮ್ಮ ಹುಡುಗರ ಜೊತೆ ಎಲ್ಲ ಆಡಿದ್ದೀನಿ.
ಹ್ಞೂ
ಸೊ ರೀಸೆಂಟಾಗಿ ಮಹಾಲಕ್ಷ್ಮಿ ಲೇಔಟಲ್ಲಿ ಅಲ್ಲೇ ಬೆಂಗಳೂರಲ್ಲಿ ಫ್ರೆಂಡ್ಸ್ ಜೊತೆನೂ ಆಡಿದ್ದೀನಿ.
ಬೆಂಗಳೂರಲ್ಲಿ. ಹ್ಞೂ
ಸೊ ಅವಾಗವಾಗ ತುಂಬ ಇಲ್ಲ, ವರ್ಷಕ್ಕೆ 1-2 ಮ್ಯಾಚ್ ಅಂತೂ ಆಡಿದ್ದೀನಿ.
ಹ್ಞೂ
ಪೂರ್ತಿ ಅಂದರೆ ಅದರಿಂದ ದೂರ ಇರೋಕ್ಕೆ ನಂಗೆ ಒಂಥರ ಟೆನ್ನಿಸ್ ಕ್ರಿಕೆಟ್ಗೂ ಒಂದು ಅಟ್ಯಾಚ್ಮೆಂಟ್ ಇದೆ ನನಗೆ.
ಹ್ಞೂ
ಸೊ ಅದನ್ನು ಆಡೋಕ್ಕೆ ಇಷ್ಟಪಡ್ತೀನಿ ನಾನು.
ಇಷ್ಟಪಡ್ತೀರಿ,
ಸೊ ಹಾಗಾಗಿ ಆಡಿದ್ದೀನಿ ಅವಾಗವಾಗ, ಆಡ್ತಾ ಇರ್ತೀನಿ ಅವಾಗ.
ಆಡ್ತಾ ಇರ್ತೀರಿ. ಬಟ್ ಟೈಮ್ ಸಿಗತ್ತಾ ನಿಮಗೆ? ಅಂದರೆ ಇದ್ರ ಇಲ್ಲೇ ಜಾಸ್ತಿ ವರ್ಕೌಟ್ ಅದು
ಅದೇ ಒಂಚೂರು ಮ್ಯಾನೇಜ್ ಮಾಡ್ಕೊ. ಆಬ್ವಿಯಸ್ಲಿ ಮ್ಯಾಚಸ್ ನೋಡ್ಕೋತೀನಿ. ಈ ಥರ ಇದ್ರದ್ದು ಇಂಪಾರ್ಟೆಂಟ್ ಮ್ಯಾಚ್ ಎಲ್ಲ ಇದ್ದರೆ, ಸೊ ಲೀಗು ಪ್ರೀಮಿಯರ್ ಲೀಗು ಎಲ್ಲ ಇದ್ದರೆ ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗಲ್ಲ.
ಅದು ಆವಾಗ.
ಎಲ್ಲೋ ವರ್ಷಕ್ಕೊಂದು 2-3 ಮ್ಯಾಚ್ ಆಡ್ತೀನಿ ಅಷ್ಟೇ ಫ್ರೀ ಇದ್ದಾಗ.
ಆ ಥರ ಮಾಡಿ ಮ್ಯಾನೇಜ್ ಮಾಡ್ಕೋತೀನಿ. ಲೆದರ್ ಕ್ರಿಕೆಟ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ಎನ್ವಿರಾನ್ಮೆಂಟ್ ಏನಿದ್ದಾರೆ ಆರ್ಗೆ ಆಗಲು ಬದಲು RK sports ಹುಡುಗರಿಗೆ ಫಸ್ಟ್ ಅವ್ರಿಗೆ thanks ಹೇಳಕ್ಕೆ. ಅವ್ರ ಜೊತೆ ಎಲ್ಲ ಆಡಿದ್ರಿಂದನೇ ನನಗೆ ಕ್ರಿಕೆಟ್ ಏನೋ ಒಂದು ಸ್ಟಾರ್ಟಿಂಗ್ ಅವ್ರ ಜೊತೆ ಸ್ಟಾರ್ಟ್ ಮಾಡಿದ್ರಿಂದನೇ ಅದು.
ಹ್ಞೂ. ನೀವು ಈ
ಮತ್ತು ನಂದು ಹೈಸ್ಕೂಲಲ್ಲಿ, ಕಾಲೇಜಲ್ಲಿ ನನ್ನ ಜೊತೆ ಯಾರು ಫ್ರೆಂಡ್ಸ್ ಇದ್ದರು ಅವ್ರ ಜೊತೆ ನಾನು ಸಖತ್ ಕ್ರಿಕೆಟ್ ಆಡಿದ್ದೀನಿ.
ಹ್ಞೂ
ಅವ್ರಿಗೆ ಮೇಯ್ನಾಗಿ thanks ಹೇಳೋಕ್ಕೆ. ಮತ್ತು ಸಿಟಿ ಕ್ರಿಕೆಟ್ ಕ್ಲಬ್ಬು ಲಮಣ್ಣ, ಸುಬ್ಬಣ್ಣ ಆಗಿರ್ಬೋದು, ಸೊ ಅವರಿಗೆಲ್ಲ ತುಂಬ thanks ಹೇಳೋದು.
ಹಾಂ. ಹ್ಞೂ.
ಸೊ ಮತ್ತು ನಮ್ಮ ಯಡೂರವರು, ಸೊ ಅವರು ಸಖತ್ ಸಪೋರ್ಟಿವ್ ಆಗಿದ್ದಾರೆ, ಅವರಿಗೂ ತುಂಬ thanks ಹೇಳಿ.
ಎರಡು ಟೀಮ್, ಹಾಂ. ಸಪೋರ್ಟ್ ಆಗಿದೆ.
ಮತ್ತು ಆಬ್ವಿಯಸ್ಲಿ ಎಷ್ಟು thanks ಹೇಳಿದ್ರೆ ಸಾಧ್ಯ ಆಗೋದಂದ್ರೆ ನಮ್ಮ ಬೆಂಗಳೂರು ಎನ್ವಿರಾನ್ಮೆಂಟ್ ಫ್ರೆಂಡ್ಸಿಗೆ.
ಸಾಧ್ಯ ಆಗೋದಿಲ್ಲ. ಹೌದು. ಹಾಂ.
ಸೊ ಅಭಿಲಾಷ್ ಶೆಟ್ಟಿ ಆಗಿರ್ಬೋದು, ಸಂತೋಷ್ ಸಿಂಗು, ನಿಶ್ಚಿತ್ತು. ನಾನು ರನ್ ಅಪ್ ಕ್ರಿಕೆಟ್ ಅಕಾಡೆಮಿ ಅಂತಿದೆ. ಎಲ್ಲರೂ ಹೆಂಗಿದೀವಿ ಅಂದರೆ ಬ್ರದರ್ಸ್ ಇದ್ದಂಗಿದ್ದೀವಿ.
ಹ್ಞೂ.
ಸೊ ಒಬ್ರಿಗೊಬ್ರು ಬ್ಯಾಕ್ ಮಾಡ್ಕೊಂಡು, ಸೊ ಅದಕ್ಕೆಲ್ಲ ಮಿಥುನ್ ಅಣ್ಣನೇ ಕಾರಣ.
ಹ್ಞೂ.
ಸೊ ಮೇಯ್ನಾಗಿ ಮಿಥುನ್ ಅಣ್ಣಂಗೆ ಮತ್ತು ನಮ್ಗೆ ಅಷ್ಟು ಜನ ಫ್ರೆಂಡ್ಸಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಿಥುನ್ ಅವರಿಗೆ,
ಸೊ ಆಬ್ವಿಯಸ್ಲಿ ಹುಬ್ಳಿ ಪಿಕ್ ಮಾಡಿದ್ದಾರೆ.
ನಿಮ್ಮ ಫ್ಯಾಮಿಲಿಗೂ.
ಹಾಂ, ಅದು ಆಬ್ವಿಯಸ್ಲಿ ಅವಾಗಲೇ ಹೇಳಿದ್ದೀನಿ, ಹುಬ್ಳಿ ಪಿಕ್ ಮಾಡಿದ್ದಾರೆ.
ಹಾಂ. ಹ್ಞೂ. ಹ್ಞೂ.
ಹುಬ್ಳಿಯವರಿಗೂ ಈ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thanks. ಮತ್ತು ಆಬ್ವಿಯಸ್ಲಿ ಇಷ್ಟು ದಿನ ಅಪ್ಪ, ಅಮ್ಮ, ತಂಗಿ ಮೂರು ಜನ ಸಪೋರ್ಟಿವ್ ಆಗಿದ್ದಾರೆ.
ಹ್ಞೂ. ಹ್ಞೂ.
ಸೊ ಅವರಿಗೆ ಎಷ್ಟು ಅದು ಚಾನ್ಸೇ ಇಲ್ಲ ಬಿಡು, ಅವ್ರು ಹೇಳೋಕ್ಕಾಗಲ್ಲ.
ಹ್ಞೂ.
ಅದಕ್ಕೆ ಇನ್ನೇನು ಅವರಿಗಂತೂ ತುಂಬ thanks. ಅದು thanks ಹೇಳಿ ಪೂರ್ತಿ ಮಾಡೋಕ್ಕಾಗಲ್ಲ ಪೇರೆಂಟ್ಸ್ದೆಲ್ಲ. So
okay, ನಿಮಗೆ ನಾವು ಇಲ್ಲಿವರೆಗೂ ಸಂದರ್ಶನ ಮಾಡಿ ಕ್ರಿಕೆಟ್ ಬಗ್ಗೆ, ನಿಮ್ಮ ಜೀವನದ ಪ್ರಯಾಣದ ಬಗ್ಗೆ ಹೇಳಿದ್ರಿ. ಮೊಟ್ಟ ಮೊದಲಿಗೆ ನಿಮಗೆ ಮತ್ತೊಮ್ಮೆ KPLಗೆ ಸೆಲೆಕ್ಟ್ ಆಗಿದ್ದಕ್ಕೆ ಮತ್ತೊಮ್ಮೆ ನಮ್ಮ ಸಾನ್ನಿಧ್ಯ ನ್ಯೂಸ್ ಚಾನಲ್ ಮುಖಾಂತರ ಹಾಗೂ ನಮ್ಮ ಎಲ್ಲ ವೀಕ್ಷಕರ ಮುಖಾಂತರ ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ನೀವು ಇನ್ನೂ ನಿಮ್ಮ ಈ ಒಂದು ಫೀಲ್ಡ್ನಲ್ಲಿ, ಅಂದರೆ ಕ್ರಿಕೆಟ್ ಫೀಲ್ಡ್ನಲ್ಲಿ ನೀವು ಇನ್ನೂ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿ ನಮ್ಮ ಭಾರತ ಕ್ರಿಕೆಟ್ ಟೀಮಿಗೂ IPLನಲ್ಲೂ ಆಡುವಂತ ಆಗಲಿ ಅಂತ ನಾವು ಶುಭ ಹಾರೈಸ್ತಾ ನಮ್ಮ ಚಾನಲ್ ಮುಖಾಂತರ ನಿಮ್ಮನ್ನು ಶುಭ ಹಾರೈಸ್ತಾ ಇದ್ದೀವಿ sir.
thank you, thank you.